ಟೀಚರ್ ಮೋನ್ ಹಂಗ ನೋಡಿ ಸ್ವಲ್ಪ ಇರ್ತಾನಂತ.
ಯಾವ ಹೊಲ ನೋಡಕ್ ಹೊಂಟಿವಿ ನಾವು?
ಹೌದ್ರಿ.
ಹೊಲಕ್ ಬಂದಿವಿ ನಾವು. ಯಾವ ಹೊಲಕ್ ಬಂದಿವಿ? ಹಾ, ಯಾವ ಹೊಲಕ್ ಬಂದಿವಿ? ಕವಳಿ ಹೊಲಕ್ ಬಂದಿವಿಲ್ಲ. ಜಗ ಕವಳಿ ಗದ್ದಿ ಹಂಗ ಕವಳಿ ಹಾಕ್ತಾರ ಬಾರಪ್ಪ ಹೇಳಬ. ಹಾ, ಫಸ್ಟ್ ಏನ್ ಮಾಡ್ತಾರ? ಮೇವ ಹಾಕ್ತಾರಲ್ಲ, ಮೇವು ದನಗಳಿಗೆ ಹಾಕ್ತಾರಲ್ಲ. ಈಗ ಕವಳಿ ಗದ್ದಿ ನೋಡಿರಲ್ಲ, ಅಲ್ಲಿ ಕವಳಿ ಕಾಣಕತ್ತಿಲ್ಲ ನಿಮ್ಗ? ಏನು ಸುಮ್ಮನೆ ಹ್ಞೂ ಅಂತೀರಿ? ಹಾ, ಕವಳಿ ಯಾವ ಥರ ಬೆಳೆದದ ಈಗ? ಕವಳಿ ಎತ್ತರ ಬೆಳೆದೇನು ಸ್ವಲ್ಪ ಬೆಳೆದದ? ಅಷ್ಟು ಬೆಳಿಬೇಕಾದ್ರೆ ಏನೇನು ಮಾಡ್ಯಾರ? ಮತ್ತ
ನೀರ್ ಹಾಕ್ಯಾರ್ರಿ.
ಸದಿ ತೆಗೆದು ನೋಡಿರಿ? ಹಾ, ಗದ್ದಿಗೆ ಹೋಗಿರಿ ನೀವು? ಯಾರ ಹೊಲಕ್ಕೆ ಹೋಗಿದ್ರಿ? ನಿಮ್ಮ ಹೊಲಕ್ಕೆ ಹೋಗಿರಿ ಅಲ್ಲ. ಗದ್ದೆಗೆ ಇಳಿತೀರಿ ನೀವು? ಗದ್ದೆಗೆ ಇಳಿದ್ರೆ ಕಾಲು ಸಿಗ ಬೀಳ್ತಾವಿಲ್ಲ ನೀವು? ನೀವು ಸಣ್ಣ ಸಣ್ಣ ಅರೀರಿಲ್ಲ?
ಮುಂದಿದ್ದ ತೊಗರಿ ಹೊಲ.
ಕಾಣದಲ್ಲ ನಮಗೆ ಗದ್ದಿ, ಬರೇ ಕವಳಿ ಗದ್ದೆ ಹೌದಿಲ್ಲ? ಬೇರೆ ಬೆಳೆ ಕಾಣ್ತಾವ? ಬೇರೆ ಬೆಳೆಗಳದಾವ? ಇಲ್ಲಲ್ಲ, ಬರೇ ಹತ್ತಿ ಕವಳಿನೇ ಕಾಣಕತ್ತಿದಿಲ್ಲ. ಆಗ್ಯದಲ್ಲ, ಇದೇನಾದ್ರ ಮೇವದ ಇಲ್ಲಿ ಏನು ಹಾಕಿಲ್ಲ ಇಲ್ಲಿ, ಹೌದಿಲ್ಲ? ಬರೇ ಮೇವ್ ಏನ್ ಮಾಡ್ತಾರ? ದನಗಳಿಗೆ ಹಾಕ್ತಾರ, ಹೌದಿಲ್ಲ? ದನಗಳಿಗೆ ಹಾಕೋದು ಒಯ್ದು ಒಯ್ದು ನೋಡಿರಿಲ್ಲ? ಈಗ ಇದು ಎದ್ರ ಗಿಡ ಅದ? ಇಲ್ಲಿ ಗಿಡ ಕಾಣ್ತಿಲ್ಲ ನಮ್ಗ.
ನಿಂಬೆ ಗಿಡ.
ಇದು ನೀಲ್ದಣ್ಣಿನ ಬಸ್ರು ಗಿಡ ಅಲ್ಲ, ನೀಲ್ದಣ್ಣಿನ ಗಿಡ ಅಲ್ಲ, ನೀಲ್ದಣ್ಣಿನ ಗಿಡ ಅದಿಲ್ಲ ಇಲ್ಲಿ ಹೊಲ್ದಾಗ ಬಡ್ಡಿ.
ಬೇನಿ ಗಿಡ ರೀ.
ಗದ್ದೆ ಸುತ್ತ ಏನ್ ಹಾಕ್ಯಾರ ಹೇಳ್ರಿ? ಹಾ, ತಂತಿ ಎದಕ್ ಸುತ್ತಾರ? ತಂತಿ ಎದಕ್ ಸುತ್ತಾರಲ್ಲಿ? ಅಲ್ಲ, ಅದು ತಂತಿ ಎದಕ್ ಸುತ್ತಾರಲ್ಲಿ? ಏನ್ ಕಾಣಕತ್ತೈತಿ?
ನನ್ನ ಕೆದಕ ದನ ಕರ ಬರ್ತಾವಂತ.
ಅಲ್ಲಿ ಎದಕ್ ಸುತ್ತಾರ ಅಂತ ಕೇಳಕತ್ತೀನಿ ನಾನು. ಅದು ಎದಕ್ ಸುತ್ತಾರ ಅಲ್ಲಿ? ಬರೇ ನೆಲಕ್ಕೆ ಸುತ್ತಾರ, ಕಂಬಗಳು ಹಾಕ್ಯಾರ.
ಕಂಬ ಕಟ್ಟಿಗೆ ಹಾಕ್ಯಾರ್ರಿ.
ಮತ್ ನಿಮ್ಗೆ ಕಾಣಿಸಲ್ಲ? ಮತ್ ಹೇಳಲ್ರಿ ಅಲ್ಲ, ಕಾಣ್ತಾ ಇಲ್ಲ ನೋಡ್ರಿ ಅವು. ಈಗ ನೋಡಿದ್ರಿಲ್ಲ ಕರೆಕ್ಟ್ ಆಗಿ ಹೊಲ?
ಇದು ಮ್ಯಾಗಿಂದ ಚಪ್ಪಲಿ.
ಎಲ್ಲಾರು ನಿಂತಿರಿಲ್ಲ? ನಾವೆಲ್ಲಾಗಿದ್ದೇವೆ ಇಷ್ಟೊತ್ತು? ಹೊರ ಸಂಚಾರ ಹೋದಾಗ ಹೊಲ ನೋಡಕ್ ಹೋಗಿದ್ವಲ್ಲ, ಯಾವ ಹೊಲ ನೋಡಕ್ ಹೋಗಿದ್ವಿ? ಹಾ, ಕವಳಿ ಗದ್ದಿ. ಮತ್ತೆ ಅಲ್ಲಿ ಸುತ್ತ ಏನೇನಿದ್ವು? ಕವಳಿ ಹೊಲ, ಹತ್ತಿ ಹೊಲ, ತೊಗರಿ ಹೊಲ ನೋಡಿ ಹೋದಿಲ್ಲ. ಈ ಕವಳಿ ಹೆಂಗ್ ಹಾಕ್ತಾರಂತ ಹೇಳಿದೆ ನಾನು, ಹೇಳಿದ್ರಿ? ಈಗ ನಾಟಿ ಮಾಡಿದಿಂದ ಅವಕುರ್ನ ಒಯ್ದು ಹೊಲ್ದಾಗ ಹಚ್ಚಿದ್ಮೇಲೆ ಈಗ ಆ ಥರ ಬೆಳೆದಿಲ್ಲ ಗದ್ದೆ. ಅದು ಯಾವ ಥರ ಇತ್ತು ಹೊಲ? ಕವಳಿ ಹೆಂಗಿತ್ತು ಹೊಲ್ದಾಗ? ಹಾ, ದೊಡ್ಡ ದೊಡ್ಡದಾಗಿತ್ತಲ್ಲ. ಅಷ್ಟು ದೊಡ್ಡದಾಗಬೇಕಾದ್ರೆ ಏನೇನು ಮಾಡಿದ್ರು?
ಎಣ್ಣೆ ಹೊಡ್ದಾರ್ರಿ.
ಹ್ಞೂ.
ಎಣ್ಣೆ ಗೊಬ್ಬರ ರೀ, ಎಣ್ಣೆ ಗೊಬ್ಬರ ಮತ್ತೆ ನೀರು, ನೀರು,
ಹಾ, ಎಣ್ಣೆ, ಗೊಬ್ಬರ, ನೀರು ಎಲ್ಲ ಮಾಡಿದ್ರೇನೆ ಅಷ್ಟು ಬೆಳೆದಿಲ್ಲ. ಅಷ್ಟು ಬೆಳೆದಿಂದ ಆ ಕಡೆ ಬಾಜು ಹತ್ತಿ ನೋಡಿದ್ರಲ್ಲ, ಹತ್ತಿ ಯಾವ ಹೆಂಗಿತ್ತು? ಸಣ್ಣದಿತ್ತ, ದೊಡ್ಡದಿತ್ತ? ಇಷ್ಟಿಷ್ಟು ಹತ್ರ ಇತ್ತಿಲ್ಲ ಹತ್ತಿ? ಏನು ಕೆಂಪಗಿತ್ತ, ಹಚ್ಚಿಗಿತ್ತ ಹತ್ತಿ ಹೊಲ? ಹಚ್ಚೋಗಿತ್ತಲ್ಲ. ನಮಗೆ ನೋಡಕ್ ಸ್ವಲ್ಪ ದೂರ ಇತ್ತು, ಆದ್ರೂ ಹತ್ತಿ ಹೊಲ ಕಾಣ್ತಿತ್ತಿಲ್ಲ. ಏ, ಶೇಂಗಾ ಇಲ್ಲ ಅಲ್ಲಿ. ತೊಗರಿ ಹೊಲ ಇತ್ತು, ಹತ್ತಿ ಹೊಲ ಇತ್ತು, ಗದ್ದೆ ಇತ್ತು. ಇಷ್ಟು ನೋಡಿರಲ್ಲ. ಈಗ ಅಲ್ಲಿ ಒಬ್ರು ಮನೆ ಮುಂದ್ ಮನೆ ಮೇಲೆ ಏನಾಗಿತ್ತು? ಹಾ, ಈರಿ ಬೆಳ್ಳಿ ಎಬ್ಬಿತ್ತಿಲ್ಲ. ಆ ಈರಿ ಬೆಳ್ಳ್ಯಾಗ ಅಲ್ಲಿ ಏನ್ ಕಾಣಕತ್ತಿತ್ತು ನಮ್ಗ? ಹೂವು ಆಗಿತ್ತಲ್ಲ. ಹೂವು ಯಾವ ಬಣ್ಣ ಇತ್ತದು? ಹಾ, ಅರಿಶಿಣ ಬಣ್ಣ ಇತ್ತಿಲ್ಲ ಈರಿ ಬೆಳ್ಳಿದು. ಹಾ, ಈಗ ನಾವು ಬರ್ಬೇಕಾದ್ರ ಅಲ್ಲಿ ನೋಡ್ಕೊಂಡ್ ಬರ್ಬೇಕಾದ್ರ ದಾರ್ಯಾಗ ಏನೇನ್ ನೋಡಿದ್ವಿ? ಅಲ್ಲಿ ದಾರ್ಯಾಗ ಯಾವ ಗಿಡ ನೋಡಿದ್ವಿ ನಾವು?
ಚಿತ್ತಪತ್ರ ಗಿಡ, ನಿಂಬೆ ಗಿಡ, ನಿಂಬೆ ಗಿಡ, ನಿಂಬೆ ಗಿಡ, ಬೇಲಿ ಗಿಡ, ಬೇಲಿ ಗಿಡ.
ಇಷ್ಟೆಲ್ಲ ಗಿಡಗಳನ್ನ ನೋಡಿದ್ರಿಲ್ಲ? ಆಸು ಬಾಜು ಈ ರೋಡಿಗೆ ಬರ್ಬೇಕಾದ್ರ ಆ ಕಡೆ ಈ ಕಡೆ ನಾವು ಹೊರಗೆ ಹೋಗೋದ್ರಿಂದ ಇಷ್ಟೆಲ್ಲ ಗೊತ್ತಾಯ್ತಾ? ಗೊತ್ತಾಯ್ತಾ? ಗೊತ್ತಾಗಲಿಲ್ಲ ನಿಮ್ಗ?
ಗೊತ್ತಾಯ್ತ್ರಿ.
ಈಗ ಯಾರು ಕೇಳಿದ್ರು ಹೊಲ್ದಾಗ ಏನೇನು ಬೆಳಿತಾರ ಅಂತ ಹೇಳಕ್ ಬರ್ತದೆ ನಿಮ್ಗ? ಚಪ್ಪಲಿ ತಟ್ರಿ.